Hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡ್ತಾ ಆದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಡ್ಬೋದು, ಹಾಗೆಯೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈ ಥರ ಇವರು ವಿಡಿಯೋ ಹಾಕಿದರು ಅಂತೇಳಿ ನಿಮಗೆ ನೋಡ್ಬೋದು. ಇಲ್ಲಾಂದರೆ ಗೊತ್ತಾಗಲ್ಲ ನಾವು ವಿಡಿಯೋ ಹಾಕಿದ್ದು. ಪ್ಲೀಸ್ ಬೆಲ್ ಬಟನ್ನ ಒತ್ತಿ, ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ಎಲ್ಲ ಥರದ ವಿಡಿಯೋ ಹಾಕ್ತಾ ಇರ್ತೀನಿ, ನೀವು ನೋಡಿ, ನೀವು ಪ್ರೋತ್ಸಾಹ ಮಾಡಿ ನಮಗೂ ಕೂಡ. ಹಾಗೆಯೇ ಇವತ್ತು ಏನು ಮಾಡ್ತಾ ಇದ್ದೇನೆ ಅಂದರೆ ಚಿಕನ್ ಪಾಲಕ್ ಚಿಕನ್ ಮಾಡ್ತಾ ಇದ್ದೇನೆ, ಗ್ರೇವಿ ಮಾಡ್ತಾ ಇದ್ದೇನೆ. ಪಾಲಕ್ ಚಿಕನ್ ಗ್ರೇವಿ ಯಾವ ಥರ ಮಾಡಿದೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ನಾನು ಯಾವ ಥರ ಮಾಡ್ತೀನಿ ಅದೇ ರೀತಿ ನೀವು ಯಾವ ಥರ ಮಾಡ್ತೀರಾ ಅಂತೇಳಿ ನಮಗೆ ತಿಳಿಸ್ಕೊಡಿ. ಬನ್ನಿ ಪಾಲಕ್ ಚಿಕನ್ ಮಾಡುವ, ತುಂಬ ಚೆನ್ನಾಗಾಗುತ್ತೆ. ರಾಗಿ ಮುದ್ದೆಗಾಗಲಿ, ಚಪಾತಿಗಾಗಲಿ, ರೈಸ್ಗಾಗಲಿ ಎಲ್ಲ ಥರಕ್ಕೂ ಆಗುತ್ತೆ. ತುಂಬ ಟೇಸ್ಟಿಯಾಗೂ ಬಂದಿದೆ, ಬರುತ್ತೆ ನೋಡಿ. ಬನ್ನಿ, ಪಾಲಕ್ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ನೋಡಿ, ತುಂಬ ಒಳ್ಳೆಯದು ಕೂಡ. ಈ ಥರ ಗ್ರೇವಿ ಮಾಡಿ ಯಾವುದಕ್ಕೂ ಆಗುತ್ತೆ. ಫಸ್ಟ್ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳುವ ನಾವು, ಗ್ಯಾಸ್ ಉರಿಸಿ. ಇವಾಗ ಎಣ್ಣೆ ಬಿಸಿ ಆಗ್ತಾ ಇದೆ. ಇದಕ್ಕೆ ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಹಾಕೊಳ್ಳೋ, ಜಾಸ್ತಿ ಹಾಕಂದರೆ ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಹಾಕ್ಕೋಬೇಕು. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಇವಾಗ ಫ್ರೈ ಮಾಡೋಕ್ಕೆ ಹಾಕಿದ್ದೇನೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಕಾಯಿ ಮೆಣಸು ಮತ್ತು ಶುಂಠಿ ಒಟ್ಟಿಗೆ ಹಾಕ್ತೀನಿ ನಾನು. ಇದಕ್ಕೇನೆ ಇದಕ್ಕೆ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಎಷ್ಟು ಚಿಕನ್ ಇದೆ ಅಂತೇಳಿ ನೋಡಿಕೊಂಡು ಒಂದು ಅಂದಾಜಿಗೆ ಮಾಡಬೇಕು. ನಾನೊಂದು ಐದಾರು ಜಾಸ್ತಿನೇ ಕಾಯಿ ಮೆಣಸು ತಗೊಂಡಿದ್ದೇನೆ, ಅದು ಅಷ್ಟು ಖಾರ ಇರಲಿಲ್ಲ ಅದಕ್ಕೋಸ್ಕರ. ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಅದಕ್ಕೆ ಒಂದು ಟೊಮೆಟೊನೂ ಫ್ರೈ ಮಾಡಿಕೊಂಡೆ ಎಣ್ಣೆಯಲ್ಲೇ. ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ ಇದನ್ನು. ಫ್ರೈ ಆಗ್ತಾ ಇದೆ.
ಪಾಲಕಲ್ಲಿ ಚಿಕನ್ ಮಾಡಿಕೊಟ್ರೆ ಮಕ್ಕಳಿಗೂ ತುಂಬ ಒಳ್ಳೆಯದಾಗುತ್ತೆ, ಸೊಪ್ಪು ಹೋದಂಗಾಗುತ್ತೆ ಹೊಟ್ಟೆಗೆ. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡೆ, ಜಾಸ್ತಿ ಅಲ್ಲ, ಎಷ್ಟು ಬೇಕೋ ಅಷ್ಟು. ಚಿಕನ್ ಎಷ್ಟಿದೆ ಅಂತೇಳಿ ನೋಡಿಕೊಂಡು ತೆಂಗಿನಕಾಯಿನ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇವಾಗ ಸ್ವಲ್ಪ ಅರಶಿನನೂ ಹಾಕ್ಕೊಂಡೆ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಬೆಳ್ಳುಳ್ಳಿನೂ ನಾನು ಇದಕ್ಕೇ ಹಾಕ್ಕೋತಾ ಇದ್ದೇನೆ, ಹಾಕ್ಕೊಂಡಿದ್ದೇನೆ. ಇವಾಗ ಚೆನ್ನಾಗಿ ತೊಳೆದುಕೊಂಡ ಪಾಲಕನ್ನು ಇದಕ್ಕೆ ಹಾಕ್ಕೊಳ್ಳುವ. ಚೆನ್ನಾಗಿ ತೊಳ್ಕೊಬೇಕು, ಕಟ್ ಮಾಡಬೇಕಂತ ಇಲ್ಲ, ಚೆನ್ನಾಗಿ ತೊಳ್ಕೊಬೇಕು ಇದನ್ನು ಒಂದು ನಾಲ್ಕು ಸರಿ, ಇಲ್ಲಾಂದರೆ ಗಲೀಜಿರುತ್ತೆ, ಅದರಲ್ಲಿ ತುಂಬ ಗಲೀಜಿರುತ್ತೆ. ಇದಕ್ಕಿಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ ನಾನು. ಇವಾಗ ಸ್ವಲ್ಪ ಅದು ಬಿಸಿ ಆಗಬೇಕು. ಬಿಸಿ ಆಗುವಾಗ ಅದನ್ನು ನಾವು ಫ್ರೈ ಮಾಡೋಕ್ಕೆ ಚೆನ್ನಾಗಿ ಆಗುತ್ತೆ. ಇವಾಗ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಟ್ಟೆ ನಾನು. ಇವಾಗ ನೋಡಿ ಸ್ವಲ್ಪ ಬಾಡಿದೆ ಅದು. ಇವಾಗ ಫ್ರೈ ಮಾಡ್ಕೊಳ್ಳುವ ಇದನ್ನು. ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಇದು ಫ್ರೈ ಆಗ್ತಾಯಿದೆ, ಫ್ರೈ ಆಗ್ತಾಯಿದೆ ನೋಡಿ, ಎಷ್ಟು ಫ್ರೈ ಆಯಿತು. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ನಾವು ತೆಗೆದಿಡುವ. ಬಿಸಿ ಆರಬೇಕು, ಬಿಸಿ ಆರದೆ ನಾವು ಮಿಕ್ಸಿಗೆ ಹಾಕೋಬಾರ್ದು, ಅದಕ್ಕೋಸ್ಕರ ಬೇರೆ ಪಾತ್ರೆಯಲ್ಲಿ ತೆಗೆದಿಡುವ ಇದನ್ನು. ಇಷ್ಟು ಫ್ರೈ ಆಗಬೇಕು ನೋಡಿ. ನಾನಿವಾಗ ತ ಪಾತ್ರೆಗೆ ತೆಗಿತಾ ಇದ್ದೇನೆ ಬಿಸಿ ತಣ್ಣಗಾಗಕ್ಕೆ. ತುಂಬ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ. ಇವಾಗೆಲ್ಲ ತೆಗೆದಿಟ್ಟೆ. ಇವಾಗ ಅದೇ ಪಾತ್ರಕ್ಕೆ ನಾವು ಚಿಕನ್ ಚೆನ್ನಾಗಿ ತೊಳೆದುಬಿಟ್ಟು ಮೊದಲೇ ಇಟ್ಟಿರಬೇಕು. ಅದೇ ಪಾತ್ರಕ್ಕೆ ನಾನು ಚಿಕನ್ ಹಾಕ್ಕೊಂಡೆ. ಗ್ಯಾಸ್ ಉರಿಸಿದೆ.
ಇವಾಗೆಲ್ಲ ಚಿಕನನ್ನು ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ನಾನು ಹಾಕ್ಕೊಂಡೆ ಇದಕ್ಕೇ. ಹಾಗೆಯೇ ಅರಸಿನನೂ ಹಾಕ್ಕೊಂಡೆ, ಉಪ್ಪೂ ಹಾಕ್ಕೊಂಡೆ ಇದಕ್ಕೇ. ಫಸ್ಟ್ ಇಷ್ಟನ್ನು ಬೇಯೋಕ್ಕೆ ಇಡಬೇಕು. ನಾನು ಅದೇ ಪಾತ್ರೆಯನ್ನು ಯೂಸ್ ಮಾಡಿಕೊಂಡೆ, ಯಾಕಂದರೆ ಅದರಲ್ಲಿ ತೆಂಗಿನಕಾಯಿದೆಲ್ಲ ಇತ್ತಲ್ವ, ಅದಕ್ಕೋಸ್ಕರ ಬೇರೆ ಪಾತ್ರೆ ಯೂಸ್ ಮಾಡಿಲ್ಲ. ಮತ್ತು ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಬಾರ್ದು, ಅಷ್ಟು ಚೆನ್ನಾಗಾಗಲ್ಲ. ಅರಸಿನ ಅದಕ್ಕೇ ಹಾಕ್ಕೊಂಡೆ, ಉಪ್ಪು ಅದಕ್ಕೇ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಬೇಯೋಕ್ಕೆ ಬಿಡುವ ನಾವು. ಇವಾಗ ನಾನು ಅದನ್ನು ಚಿಕನನ್ನು ಬೇಯೋಕ್ಕಿಟ್ಟೆ ಬಾಯಿ ಮುಚ್ಚಿಬಿಟ್ಟು. ಇವಾಗ ಅಲ್ಲಿ ನಾವು ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ವಲ್ಲ ಮಸಾಲವನ್ನು, ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡು ಬರುವ. ನೋಡಿ, ಇದು ಇವಾಗ ಬೇಯ್ತಾ ಇದೆ ಚಿಕನ್. ಹಾಗೆಯೇ ಮಿಕ್ಸಿಯಲ್ಲಿ ರುಬ್ಬಿನೂ ಆಯಿತು. ನೈಸಾಗಿ ರುಬ್ಕೊಂಡು ಬಂದೆ, ತುಂಬ ನೈಸಾಗಬೇಕು, ರುಬ್ಕೊಂಡು ಬಂದೆ. ಇವಾಗ ಈ ಮಸಾಲೆಯನ್ನು ಚಿಕನ್ ಬೆಂದಾಗ ಹಾಕುವ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ರೈಸ್ಗಂತೂ ಸು ಚೆನ್ನಾಗಾಗುತ್ತೆ, ರೊಟ್ಟಿಗೂ ಚೆನ್ನಾಗಾಗುತ್ತೆ, ಚಪಾತಿ ಯಾವುದಕ್ಕೂ ಆಗುತ್ತೆ. ಗ್ರೇವಿ ಅಂತೂ ಸೂಪರಾಗಿರುತ್ತೆ. ನೋಡಿ, ಈಗ ಚಿಕನ್ ರೆಡಿಯಾಗಿದೆ ಬೆಂದು. ಇದಕ್ಕೆ ನಾವು ಇವಾಗ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವೇ ಚಿಕನ್ ಎಷ್ಟಿದೆ ಅಂತೇಳಿ ನೋಡಿಕೊಂಡು ಮಸಾಲೆ ಹಾಕಬೇಕು. ತುಂಬ ಚೆನ್ನಾಗಿ ಬಂತು, ನಮ್ಮ ತುಂಬ ಟೇಸ್ಟಿಯಾಗಿಯೂ ಇತ್ತು. ನೀವು ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ. ನೀವು ಯಾವ ರೀತಿ ಚಿಕನ್ ಪಾಲಕ್ ಚಿಕನ್ ಮಾಡ್ತೀರಾ ಅಂತೇಳಿ ಕಮೆಂಟ್ ಹಾಕಿ. Thank you all. ಇಲ್ಲರ ತನಕ ವೀಡಿಯೋ ನೋಡಿದ್ದಕ್ಕೆ thank you so much. ಇಲ್ಲರ ತನಕ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. Thank you so much. Next ವೀಡಿಯೋದಲ್ಲಿ ಸಿಗುವ. ಬಾಯ್.